ಕುಂಟನ ಹೆಂಡತಿ ಕುಂಡ್ಯಾಗ ಬಡಗಿ ಸಾಲಿ ಬಿಟ್ಟು ಸರತ ತಮಗೆ ಬಂದ ಬಳತ ಕುಂಟನ ಹೆಂಡತಿ ಕುಂಡ್ಯಾಗ ಬಡಗಿ.
ಏ ಪುಕ್ಯ, ಕಾಗಿ ಕಾಗಿ ಕವ್ವ ಮಾಮ ಬಂದನವ್ವ, ಹಂಡೆ ತಂದೆ ಕುಂಡಿ ಮಾಡ್ಕೊಂಡು ಹಾಗೆ ಬಂದನವ್ವ.
ಯಾರು ಬಂದಾರವ್ವ? ಏನಂತಂದ ನೋವು?
ಮಾಮ ಮಾಮ ಮಾತಾಡು, ಮಾವಿನ ಮರದ ಜೊತಾಡು, ಮಾವಿನ ಟೊಂಗೆ ಮುರಿತ್ ಮಾವಿನ ಚಡ್ಡಿ ಅರೆ.
ಈ ದೃಶ್ಯಗಳನ್ನ ನೋಡಿದ್ರೆ ನಾವು ಬಾಲ್ಯಕ್ಕೋ ನೆನಪಿನಾಳಕ್ಕೋ ಹೋಗೋದಂತೂ ಗ್ಯಾರಂಟಿ. ಹೌದು, ಇಂತಹ ಸನ್ನಿವೇಶ ಈಗಂತೂ ನೋಡೋಕೆ ಅಸಾಧ್ಯ. ನಮ್ಮ ನೆಲದ ಪರಂಪರೆಯ ಗಮಲನ್ನ ಅನುಭವಿಸೋದಂತೂ ದೂರದ ಮಾತು. ಆದರೆ ನಮ್ಮ ರಂಗಭೂಮಿ ಇದೆಲ್ಲವನ್ನ ಸಾಧ್ಯಗೊಳಿಸ್ತಾ ಇದೆ.
ಪ್ಯಾಲ್ಕಾಯಿ ಪ್ಯಾಲ್ಕಾಯಿ, ಹುಂಚಿಕಾಯಿ ಹುಂಚಿಕಾಯಿ, ಲೇ ಪಕ್ಯ, ಮಾವಿನಕಾಯಿ ಮಾವಿನಕಾಯಿ.
ಏ ಪುಕ್ಯ, ಕುಂಡಿ ಹಾಕ್ಯಾರು.
ಕುಂಟಿ ಹಿಡಿ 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 ಹಿಡಿ.
ಪುಕ್ಯ, ನಾ ಹೋಗ್ತೀನಿ.
ಬಾ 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 ಬಾ.
ಪುಕ್ಯ, ಚಡ್ಡಿನ ಹಾಕಿಲ್ಲಲ್ಲೋ. ಸರಿ ಸರಿ.
ಹೋಗು ಹೋಗು ಹೋಗು.
ನಾನು
ಬಾ ಬಾ ಬಾ, ಹಿಡ್ಕ ಹಿಡ್ಕ. ಜಲ್ದಿ ಜಲ್ದಿ ಜಲ್ದಿ. ಈಗ ನಾನು ಈಗ ನಾನು ಹಿಡ್ಕ ಹಿಡ್ಕ ಹಿಡ್ಕ. ಕೊಂಡಿ ಕುಂಡಿ ಮುಡ್ಕ.
ನಾವ್ ಅಲ್ಲಿಪ್ಪ ಚಾರ್ಜ್ ಅರ್ಧತ್ ನಂದು.
ನಾನು ಹತ್ತು ಹತ್ತು ಹತ್ತು.
ನೀ ಹಚ್ ಕಾಶಿ.
ಹತ್ತು ಹತ್ತು.
ನಾನು
ಇರೋ ಇರೋ ಇರೋ. ಹೊಲದ ಮಾಲೀಕ ಯಕಾಡಿತ ಬಂದನೋ ಯಾನೋ.
ಏ ಬೋಸಡಿ ಮಕ್ಕಳ.
ಅಂತ ಬೈತು.
ಹೌದು, ನಾವು ಶೇಕ್ಸ್ಪಿಯರ್ನಂತಹ ನಾಟಕಕಾರನ ನಾಟಕವನ್ನ ವಾವ್ ಅಂತ ಹೊಗಳ್ತಾ ಸಂಭ್ರಮಿಸುವ ಜೊತೆಗೆ ನಮ್ಮತನವನ್ನ ಮರೆಯೋಕ್ ಹೋಗ್ಬಾರ್ದು. ಯಾಕಂದ್ರೆ ಆ ನಾಟಕಕಾರನಿಗಿಂತಲೂ ಶ್ರೇಷ್ಠವಾದ ಕಥಾ ಪರಂಪರೆ ನಮ್ಮ ನೆಲದಲ್ಲೇ ಇದೆ. ಆದರೆ ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿ ಅದರ ಅವಗಣನೆಗೆ ಪಾತ್ರವಾಗಿದ್ದೇವೆ. ಅದನ್ನ ತಡೆಯಲೆಂದೇ ಹೊಸ ರಂಗತಂಡವೊಂದು ಇಲ್ಲಿ ಬೆಳಕು ಚೆಲ್ಲೋಕೆ ಸಿದ್ಧವಾಗಿದೆ. ಹೌದು, ಆಧುನಿಕ ಕನ್ನಡ ರಂಗಭೂಮಿಯಲ್ಲಿ ಹಲವಾರು ಹೊಸ ಹೊಸ ವಿಚಾರಗಳನ್ನ ಹೊಸ ಆಯಾಮದಲ್ಲಿ ಜನಮುಖಿಯಾದ ಉತ್ತಮ ಗುಣಮಟ್ಟದ ರಂಗ ಪ್ರಯೋಗಗಳನ್ನ ನೀಡಬೇಕು ಅನ್ನೋ ಮುಖ್ಯ ಉದ್ದೇಶ ಇಟ್ಕೊಂಡು ಕಟ್ಟಿರುವಂತಹ ರಂಗ ತಂಡವೇ ಈ ನಾವು ನೀವು ರಂಗತಂಡ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಿಂಗ್ರಿ ನರೇಶ್ ಅಂತ. ನಾನು ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಆಶಾಪುರ ಎಂಬ ಪುಟ್ಟ ಗ್ರಾಮ ನಂದು.
ನನ್ನ ಹಿನ್ನೆಲೆ ಹೋರಾಟದ ಹಿನ್ನೆಲೆ, ಬೀದಿ ನಾಟಕದ ಹಿನ್ನೆಲೆ, ತಂದೆಯ ಹೋರಾಟಗಳ ಸ್ಫೂರ್ತಿಯಿಂದ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಂದವನು. ಈಗ ನಾವು ಮಾಡ್ತಾ ಇರೋ ನಾಟಕ ಭವರಿ ಅಂತ BJ Parvati ಸೋನಾರೆಯವರ ಕಥಾ ಸಂಕಲನದಲ್ಲಿ ಒಂದು ಆಯ್ದ ಭಾಗ ನನ್ನ ಎದೆ ಹಾಲು ವಿಷವಾಯಿತೇಕೆ ಅಂತ. ನನ್ನ ಎದೆ ಹಾಲು ವಿಷವಾಯಿತೇಕೆ ಎನ್ನುವ ಹೆಸರನ್ನು ಕೇಳಿದ ಕೂಡಲೇ ಒಂದು ಕ್ಷಣ ಗದ್ಗದಿತರಾಗ್ತೀವಿ. ಆದರೆ ಈ ಪುಸ್ತಕದ ಕಥಾವಾಚನ ಮಾಡಬೇಕಾದ್ರೆ ನಿಜವಾಗ್ಲೂ ನಾನು ಒಂದು ಕ್ಷಣ ಅಂದರೆ ಒಂದು ವಾರ ನಿದ್ದೆ ಮಾಡಿರಲಿಲ್ಲ. ನನಗೊಂದು ಸಂಕಟ ಇದೆ, ಏನಂದರೆ ಕಲ್ಯಾಣ ಕರ್ನಾಟಕದ ಮಣ್ಣಿನಲ್ಲಿ ಬೇರೆ ದೇಶದ ಅಂದರೆ ಬೇರೆ ಬೇರೆ ದೇಶದ ಸೊಫೋಕ್ಲಿಸ್ ಬಂದು ಸೊಫೋಕ್ಲಿಸ್ ಬರೆದಿರೋ ನಾಟಕಗಳು ಪ್ರದರ್ಶನ ಆಗ್ತವೆ, ಅವ್ರ ಹೆಸರಾಗ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥ ಮೇನ್ ಸ್ಟ್ರೀಮಲ್ಲಿರ್ತಕ್ಕಂಥ ಎಲ್ಲ ಲೇಖಕರದ್ದು ನಾಟಕಗಳು ನಮ್ಮ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ತಂಡಗಳು ನಾಟಕ ಆಯ್ಕೆ ಮಾಡ್ಕೊಂಡು ನಾಟಕ ಮಾಡ್ತಾರೆ, ಅವ್ರದ್ದೆಲ್ಲ ಹೆಸರಾಗುತ್ತೆ. ಶೇಕ್ಸ್ಪಿಯರ್ ಅನ್ನೋರು ಯಾವುದೋ ದೇಶದಲ್ಲಿ ಹುಟ್ಟಿದರೂ ಕೂಡ ಅವ್ರ ನಾಟಕಗಳು ಬಂದು ನಮ್ಮ ಮಣ್ಣಿನಲ್ಲಿ ನಾಟಕ ಪ್ರದರ್ಶನ ಆಗ್ತದೆ. ಆದರೆ ನನ್ನ ಭಾಗದ, ನನ್ನ ನೆಲದ ಹೆಜ್ಜೆ ಗುರುತುಗಳನ್ನು ಇಟ್ಟುಕೊಂಡು, ನನ್ನ ನೆಲದ ಸಂಸ್ಕೃತಿಯನ್ನು, ನನ್ನ ಕಲ್ಯಾಣ ಕರ್ನಾಟಕ ಭಾಗದ ಬದುಕಿನ ಭವಣೆಗಳನ್ನು ಇಟ್ಟುಕೊಂಡು ದಕ್ಷಿಣ ಕರ್ನಾಟಕದ ಕಣ್ಣುಗಳು ಸರಿಯಾಗಿ ನೋಡಲಿಲ್ಲ ಎನ್ನುವ ಸಂಕಟ ಇದೆ. ಇನ್ನು ಮುಂದೆ ಈ ನಾಟಕ ನೋಡಿದ ಮೇಲೆ ದಕ್ಷಿಣ ಕರ್ನಾಟಕದ ಕಣ್ಣುಗಳು ಕಲ್ಯಾಣ ಕರ್ನಾಟಕದ ಕಡೆ ತಿರುಗಿ ನೋಡ್ತವೆ, ಅಲ್ಲಿನ ಬದುಕಿನ ಸ್ಥಿತಿಗಳನ್ನು ನೋಡ್ತವೆ ಅಂತ ಆಶಯ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ.
ಈ ತಂಡದ ಮುಖ್ಯ ಆಶಯವೇ ರಂಗ ಚಟುವಟಿಕೆಗಳು ನಿರಂತರವಾಗಿ ಸಕ್ರಿಯವಾಗಿರಬೇಕು ಅನ್ನೋದು. ಜೊತೆಗೆ ರಂಗ ಸಂಸ್ಕೃತಿಯಲ್ಲಿ ಹೊಸ ಮಾದರಿಗಳು ಹಾಗೂ ಅದಕ್ಕೆ ಅನುಸಾರವಾಗಿ ಹೊಸತನವನ್ನ ಮತ್ತು ಬದಲಾವಣೆಯ ಜೊತೆಗೆ ಜನಾನುರಾಗದ ಆಶಯದ ಮೇಲೆ ಕೆಲಸ ಮಾಡಬೇಕು ಅನ್ನೋ ತುಡಿತವೇ ಇವರದ್ದಾಗಿದೆ. ಇವರ ಹೊಸ ರಂಗ ಪ್ರಯೋಗದ ಬಗ್ಗೆ ಮಾತಾಡಿದ್ದಾರೆ ತಂಡದ ಸದಸ್ಯರು.
ನಮಸ್ತೆ, ನನ್ನ ಹೆಸರು ರಮಿಕಾ. ಮೂಲತಃ ನಾನು ಮೈಸೂರವಳು, ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಸುಮಾರು 7-8 ವರ್ಷದಿಂದ ನಾನು ರಂಗಭೂಮಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದು ಬಿಟ್ಟು ಸಿನಿಮಾ, ಸೀರಿಯಲ್, ಮಾಡ್ಲಿಂಗು, ಸಂಗೀತ ಎಲ್ಲನೂ ಮಾಡ್ತೀನಿ. ಸೊ ಇದು ನಾವು ನೀವು ತಂಡದಿಂದ ಭವರಿ ಅಂತ ನಾಟಕ ಮಾಡ್ತಾ ಇರೋದು. ಸೊ ಇದನ್ನು ಡಿಂಗ್ರಿ ನರೇಶ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಪಾರ್ವತಿ ಸೋನಾರೆ ಅವ್ರದ್ದು ಬರಹ ಇದೆ. ಸೊ ಈ ನಾಟಕದ ಬಗ್ಗೆ ಹೇಳಬೇಕಂದ್ರೆ, ಈ ನಾಟಕ ಮೊದಲನೇ ಸತಿ ನಾವು ಓದಿದಾಗ, ರೀಡಿಂಗ್ ತಗೊಂಡಾಗ ನನಗೆ ಆ ದೃಶ್ಯ ಇನ್ನೂ ಕಣ್ಣಲ್ಲಿ ನೆನಪಿದೆ. ಮೊದಲನೇ ರೀಡಿಂಗಲ್ಲೇ ಓದ್ತಿದ್ದಂಗೆ ತುಂಬ ಭಾವುಕಳಾದೆ ನಾನಂತೂ. ಏನೇನೋ ಹೆಣ್ಮಕ್ಳ ಬಗ್ಗೆ ಹಿಂಗಾಗಿದೆ ಹಾಗಾಗಿದೆ ಸುಮಾರಿದೆ, ಆದರೆ ಈ ಥರನೂ ಸಾಧ್ಯ ಇದೆಯಾ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ ಆ ನಾಟಕ ಒಂದು ಸತಿ ಓದಿದಾಗ. ಸೊ ಸೊ ಎಷ್ಟೊಂದು ಜನ ಪ್ರೇಕ್ಷಕರನ್ನ ಹತ್ರ ಆಗಬೇಕು ಅಂತ ಸುಮಾರು ಜನ ಕಾಮಿಡಿ ನಾಟಕಗಳು ಮಾಡ್ತಾರೆ, ಬೇರೆ ಬೇರೆ ಥರ ಮಾಡ್ತಾರೆ. ಬಟ್ ಇದು ಒಂದು ಸಂದೇಶ ಹೇಳಬೇಕು ಅಂತ ಏನಿಲ್ಲ, ಬಟ್ ಏನೋ ಹಿಂಗೆ ನಮ್ಮ ಸುತ್ತಮುತ್ತ ಆಗ್ತಾ ಇರೋದನ್ನು ಹಿಂಗೂ ಆಗ್ತಿದೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಅಥವಾ ಇದ್ರ ಬಗ್ಗೆ ಹಿಂಗೆ ಆಗ್ತಿದ್ದಾಗ ಪ್ರೇಕ್ಷಕರಾಗಿ ನೀವು ಹೆಂಗೆ ಅನ್ನೋದ್ರ ಬಗ್ಗೆ ತಲುಪಿಸ್ಬೇಕು ಅಂತ ನಾವು ನೀವು ತಂಡ ನಿರ್ಧಾರ ಮಾಡಿದ್ವಿ.
ನಮ್ಮೂರಾಗ ಮಳೆ ಬಂದೂರ ಬೆಳಿ, ಇಲ್ಲ ಅಂದ್ರೆ ಇಲ್ಲ.
ಬೆಣ್ಣಿಯ ತಾನನ ಚಂದುಳ್ಳ ಕೊಮರಾಗ ಹುಟ್ಟಿದೇಳು ದಿನಕ ಮರಣವೇ ಜೋಕುಮಾರ ಜೋಕುಮಾರೆನ್ನವನು ಚಂದಗೇಡಿ ಸವಿಗೇಡಿ ದಂಡಿನ್ಯಾಗ ನಮ್ಮನ್ನು ಬಿಟ್ಟು ಬಂದ ಮಾದಾರ ದಂಡಿನ್ಯಾಗ ನಮ್ಮನ್ನು ಬಿಟ್ಟು ಬಂದ ಮಾದಾರ ಚೆನ್ನೈನ ಮನೆಯಾಗ ಉಂಡು ಬಂದ ಜೋಕುಮಾರ.
ಏ ಯೋಗ, ಯಾಕ್ರಿ ಆಡ್ ನಿಲ್ಸಿದ್ರಿ? ನೀವ್ ಆಡದ್ರ ಮಳಿ ಬರ್ತೈತೆ, ಆಡ್ರಿ.
ಇನ್ನು ಊರೆಲ್ಲ ತಿರ್ಗಾಡ್ಬೇಕೆ ಯವ್ವ, ಬಿರ್ಬಿರ್ನೆ ಹೋಗಿ ಮರ ತುಂಬಿಸ್ಕೊಂಡ್ ಬಾ, ಹಾಡ್ತೀನಿ. ಗಡಗಡನೆ ಗದ್ದರಿಸಿ ಬಂದಾನೋ ಮಳೆರಾಯ, ಮೆಟ್ಟಿ ಮಾಡಿ ನಿಂತಾನ ಆಶಪೂರ ಜೋಕುಮಾರ ಜೋಕುಮಾರೆನ್ನವನು ಚಂದಗೇಡಿ ಸವಿಗೇಡಿ ದಂಡಿನ್ಯಾಗ ನಮ್ಮನ್ನು ಬಿಟ್ಟು ಬಂದ ಮಾದಾರ ದಂಡಿನ್ಯಾಗ ನಮ್ಮನ್ನು ಬಿಟ್ಟು ಬಂದ ಮಾದಾರ ಚೆನ್ನೈ.
ನಮಸ್ತೆ, ನಾನು ಶ್ರೀಕಾಂತ್ ಬಡಿಗೇರ್ ಅಂತ. ಮೂಲತಃ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ರನ್ಬೆಳಗಲಿಯವರು. ಸುಮಾರು 15 ವರ್ಷಗಳಿಂದ ರಂಗಭೂಮಿ ಚಟುವಟಿಕೆಗಳು ಹಾಗೂ ನಿರ್ದೇಶನ ಹಾಗೂ ನಾಟಕ ರಚನೆಯಲ್ಲಿ ತೊಡಗಿಕೊಂಡಿದ್ದೇನೆ. ಹಾಗೆ ಕೆಮಿಸ್ಟ್ರಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾವು ಸದ್ಯ ಭವರಿ ನಾಟಕವನ್ನು ಪ್ರದರ್ಶನ ಮಾಡಲಿಕ್ಕೆ ತಯಾರಿ ನಡೆಸಿದ್ದೇವೆ. ಸುಮಾರು 1.5 ತಿಂಗಳಿಂದ ಈ ನಾಟಕದ ತಯಾರಿ ನಡೀತಾ ಇದೆ. ನಾಟಕ ನಿರ್ದೇಶಕರು ಡಿಂಗ್ರಿ ನರೇಶ್ ಅವರು. ಹಾಗೆ ಈ ಕತೆ ಬಂದು ಪಾರ್ವತಮ್ಮ ಸೋನಾರಿಯವರು ರಚನೆ ಮಾಡಿದಂಥ ಕಥೆ ಭಾಗದಿಂದ ಆಯ್ದುಕೊಂಡಿದ್ದೇವೆ. ಈ ನಾಟಕ ಕಟ್ಟುವಾಗ ಆಮೇಲೆ ಈ ಕಥೆಯನ್ನು ನಾವು ಓದುವಾಗ ನಮ್ಮಲ್ಲಾಗುವಂಥ ತಲ್ಲಣಗಳು ಹಾಗೆ ಬದಲಾವಣೆಗಳು, ಇತ್ತೀಚಿನ ಜಾಗತೀಕರಣ ಮಟ್ಟದಲ್ಲಿ ಆಗುವಂತಹ ನಾನಾ ರೀತಿಯ ಏನು ಘಟನೆಗಳು ನಡೀತಾ ಇದ್ದಾವೆ, ಅದರ ಕುರಿತಾದಂತಹ ಒಂದು ಬಹಳ ಬಹಳ ಎದೆಗೆ ತಟ್ಟುವಂಥ ಒಂದು ಸನ್ನಿವೇಶ ಆಗಿರುವಂಥ ಈ ಕತೆ ಒಳಗೊಂಡಿದೆ. ಹಾಗೆ ಮುಖ್ಯವಾಗಿ ಇದು ಬೀದರ್ ಭಾಷೆ ಅಥವಾ ಅಂದರೆ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಈ ಕಥೆಯನ್ನು ನಾವು ನಿರೂಪಣೆ ಪಡಿಸ್ತಾ ಇದ್ದೇವೆ. ಹಾಗೆ ಅದೇ ಭಾಷೆ, ಆ ಭಾಷೆಯ ಸೊಗಡು, ಆ ಮೃದುತ್ವವನ್ನು ನಾವು ಈ ನಾಟಕದಲ್ಲಿ ಉಳಿಸ್ಕೊಂಡಿದ್ದೀವಿ. ಅದರೊಟ್ಟಿಗೆ ಈ ಕಥೆಯ ಮೂಲ ಸ್ವರೂಪ ಏನಂದರೆ, ತುಂಬ ನಾವು ಇಲ್ಲಿ ಸೆಂಟಿಮೆಂಟಲಾಗಿ ಹೋಗುವಂಥ ಕತೆ. ಆಮೇಲೆ ಎಲ್ಲರೂ ಜೀವನದಲ್ಲಿ ಒಂದೊಂದು ಕಥೆಗಳು ನಡೆದಿರ್ತವೆ, ಅವೆಲ್ಲ ಹೈಡ್ ಆಗಿರ್ತವೆ. ಇಲ್ಲಿ ಏನಾಗುತ್ತಂದರೆ ಒಂದು ಇದು ಸತ್ಯವಾದ ನಡೆದಂಥ ಘಟನೆ ಕುರಿತು ನಾವು ನಾಟಕ ಮಾಡ್ತಾಯಿದ್ದೀವಿ. ಇದನ್ನು ಪ್ರೇಕ್ಷಕರು ಹೇಗೆ ತಗೊಳ್ತಾರೆ, ಹಾಗೆ ಇದು ಕರ್ನಾಟಕಾದ್ಯಂತ ನಾವು ಸುತ್ತಾಟ ಮಾಡಬೇಕು, ಹಾಗೆ ಕರ್ನಾಟಕವನ್ನು ದಾಟಿ ಮೀರಿ ಬೇರೆ ಬೇರೆ ರಾಜ್ಯಗಳಿಗೂ ಹೋಗಿ ನಾವು ಈ ನಾಟಕದ ಕಥೆಯನ್ನು, ಕಥೆಯ ಸ್ವರೂಪವನ್ನು ನಾವು ತಲುಪಬೇಕು, ಜನರ ಮಟ್ಟಿಗೆ ತಲುಪಬೇಕು ಅನ್ನೋದು ಒಂದು ದೊಡ್ಡ ಮಹಾದೇಶನ ಇಟ್ಕೊಂಡು ಈ ನಾವು ನೀವು ತಂಡವನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಚಿನ್ನದ ಕೊಳದಾಗ ನೀರನ್ನು ಉಯ್ಯಿರೆ ನೆರೆದ ಮುತ್ತೈದೇರೆ, ಚೀನ ಬಟ್ಲಾಗ ಅರಳೆಣ್ಣೆ ತಕ್ಕಂಡು ನೆಲೆ ನೆಲೆದರೆ, ನೆಲೆ ನೆಲೆದರೆ ನೆರೆದ ಮುತ್ತೈದೇರೆ, ಅರಿಶಿಣ ಬನ್ನೀರೇ, ಎಣ್ಣೆಯ ಅರಳಿ ಬನ್ನೀರೇ. ಕಂಚಿನ ಬಟ್ಲಾಗ ಅರಿಶಿನ ತಕ್ಕಂಡು ನೆಲೆ ನೆಲೆದರೆ, ನೆಲೆ ನೆಲೆದರೆ ನೆರೆದ ಮುತ್ತೈದೇರೆ, ಅರಿಶಿನ ಅರಳಿ ಬನ್ನೀರೇ. ನೆಲೆ ನೆಲೆದರೆ ನೆರೆದ ಮುತ್ತೈದೇರೆ, ಅರಿಶಿನ ಅರಳಿ ಬನ್ನೀರೇ, ಅರಿಶಿನ ಅರಳಿ ಬನ್ನೀರೇ.
ಯಾಕ ಏನಾತು? ಅರ್ಧಕ್ಕೆ ಬಿಟ್ಟಿ? ನನ್ ಮ್ಯಾಗಿನ್ ಸಿಟ್ಟು ಅನ್ನದ ಮೇಲೆ ಯಾಕೆ ಹಾಕ್ತಿ? ಉಣು.
ಮಕ್ಳಿಲ್ಲದ ಮನ್ಯಾಗ ಉಂಟ್ರೇನು ಬಿಟ್ಟೇನು? ನನ್ನ ಹೊಟ್ಟಿ ಚಿಂತಿ ನಿನಗಿದ್ರಪ್ಪ ಇಲ್ಲ ಒಂದ್ ಹಾಡ್ದು ಕೊಡು. ಪಾರ್ಗಳು ಮಾರಿ ನೋಡಿ ತಾನ ಹೊಟ್ಟಿ ತುಂಬ್ತದ. ಈ ಬಂಜಿನ ಮುಂದಿಟ್ಕೊಂಡು ಏನು ಊಟ ಮಾಡ್ಲಿ?
ನನ್ನ ಹೆಸರು ವಿಭಾ ನಿಧಿ ಶಿವಮ್ ಅಂತ, ವಿಭಾ ನಿಧಿ ಅಂತ. ಒಂದು ರಂಗಭೂಮಿಯಲ್ಲಿ 2 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನೀನಾಸಂ ಮುಗಿಸಿ ನಂತರ ಜನಮನದಾಟ ತಂಡದಲ್ಲಿ ಕೆಲಸ ಮಾಡಿದ್ದೀನಿ. ಒಂದು ರೊಟ್ಟಿಯ ಸಲುವಾಗಿ ಇಷ್ಟೆಲ್ಲ ಅಂತ ಒಂದು ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದೀನಿ. ಬೀದರ್ ಸೀಮೆಯ ಭಾಷೆಯನ್ನು BJ Parvati Sonare ಅವರು ಮಾತಾಡಿರುವಂಥ ಒಂದು eedina.comನಲ್ಲಿರುವಂಥ ಪಾಡ್ಕ್ಯಾಸ್ಟ್ಗಳನ್ನ ಕೇಳ್ತಿದ್ದೀವಿ. ಅದರಿಂದ ಏನಾದ್ರು ಕಲಿಯೋಕ್ಕಾಗತ್ತಾ ಅಂತ ಆದಷ್ಟು ನಮ್ಮ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಈ ತಾಲೀಮು ನಡಿಬೇಕಾದ್ರೆ. ಹಾಗೆ ಈ ತಾಲೀಮು ಬಗ್ಗೆ ಹೇಳಬೇಕು ಅಂದರೆ, ಇದು 2 ತಿಂಗಳಿಂದ ನಾವು ತಾಲೀಮು ಪ್ರದರ್ಶನವನ್ನು ಮಾಡ್ತಾಯಿದ್ದೀವಿ, ಅಭ್ಯಾಸ ಮಾಡ್ತಾಯಿದ್ದೀವಿ ನಾಟಕನ. ಡಿಂಗ್ರಿ ನರೇಶ್ ಅವರು ನಮ್ಮ ಜೊತೆ ಸಾಥ್ ನೀಡ್ತಾ ಇದ್ದಾರೆ. ನಿಮ್ಮ ಮುಂದೆ ಇನ್ನೊಂದು ಸ್ವಲ್ಪ ದಿನದಲ್ಲೇ ನಿಮ್ಮ ಮುಂದೆ ಬರುತ್ತೆ ಈ ನಾಟಕ. ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಜನ ಬಂದು ಈ ನಾಟಕನ ನೋಡಬೇಕು. ಇದು ಒಂದು ಹೆಣ್ಣಿನ ಮೇಲಾಗುವ ಒಂದು ಅತ್ಯಾಚಾರದ ಬಗ್ಗೆ ಒಂದು ತುಂಬ ಗಟ್ಟಿ ನಿಲುವನ್ನು ನಾವು ನಿಮಗೆ ತಲುಪಿಸ್ಬೇಕಂತ ಇದ್ದೀವಿ.
ನಾವು.
ಹುಟ್ಟಾಗ ನನ್ನ ಕಣ್ಣು ಭಾಳ ಚಲೋ ಇದ್ದವ್ರಿ. ನನಗ ತಿಳಿ ಬರ ತನಕ ನನಗ ಕಣ್ಣಿದ್ದವ್ರಿ. ಆದ್ರ ನಾ ಬಾಳ್ ಅಗಾವ್ ಪೋರಿ ಇದ್ರಿ. ಗಂಡಸು ಪಾರ್ಗಳ ಜೋಡಿ ಗಿಡ ಗಿಡ ಏರಿ ಅಡ್ಡ ತಿಡ್ಡ ಮ್ಯಾಗಿಂದ ಚಿಡಿತಿದ್ರಿ.
ನಮಸ್ಕಾರ, ನನ್ನ ಹೆಸರು ಮಣಿಕಂಠ ಅಂತ. ನಾನು ಮೂಲತಃ ಹುಬ್ಬಳ್ಳಿಯವನು. ಆಮೇಲೆ ನಾನು ನೀನಾಸಂ ರಂಗಶಿಕ್ಷಣ ಕೇಂದ್ರ ಹೆಗ್ಗೋಡು ಥಿಯೇಟ್ರ್ ಮುಗಿಸಿ ಆಮೇಲೆ ಒಂದು 10-12 ನಾಟಕ ಮಾಡಿದ್ದೇನೆ. ಇದು ಭವರಿ ಅನ್ನೋ ನಾಟಕ ಕಂಪ್ಲೀಟ್ಲಿ ರಿಯಲಿಸ್ಟಿಕ್ ಫಾರ್ಮ್. ಅಂದರೆ ನಾವು ನೈಜ ಘಟನೆಯನ್ನೇ ಇಟ್ಕೊಂಡೇ ಈ ಪಾತ್ರವನ್ನು ಮಾಡ್ತಾನೆ ಹೋಗ್ತೇವೆ. ಅಂದರೆ ಕೆಲವೊಂದು ಸಣ್ಣ ಸಣ್ಣ ಅಂಶಗಳನ್ನು ಈ ನಾಟಕದಲ್ಲಿ ನಾವು ತೋರಿಸ್ತೀವಿ. ಸ್ಟೈಲೈಸ್ಡ್ ಆದರೆ ತುಂಬ ತುಂಬ ಭಂಗಿಗಳನ್ನ ಯೂಸ್ ಮಾಡ್ತೀವಿ. ಆಂಗಿಕ ವಾಚಿಕ ಅಂದರೆ ತುಂಬ ಜೋರಾಗಿರುತ್ತೆ. ಆದರೆ ರಿಯಲಿಸ್ಟಿಕಲ್ಲಿ ಏನು ರಿಯಲಾಗಿ ಏನಿರುತ್ತಲ್ಲ ಅದನ್ನೇ ನಾವು ಮಾತಾಡ್ತೀವಿ.
ಈ ಜಗತ್ನಾಗ ಗಂಡ ಹ್ಯಾಂಗಿದ್ರು ಏನಿದ್ರು ಅವನ್ ಜೊತೆ ಸೇರ್ ಬಾಳ್ವೆ ಮಾಡಿ ದಡ ಸೇರ್ಸಿದ ಹೆಣ್ಮಕ್ಳು ಕತಿಗಳು ಬಕ್ಕೋಳವ. ಫಲವತ್ತಾದ ಭೂಮಿ ಇದ್ರು ಮಳಿ ಬರ್ದೆ ಬರಡಾದಾಗ ದೈವಾನ್ ಬಾಯ್ದು ಸುಮ್ನಾಗಿವ ಹೊರ್ತು ಯಾರನ್ನು ದೂರಿಲ್ಲ. ನಿಮ್ ಮಾತಿಗೊಮ್ಮೆ ಗೊಡ್ಡಿ ಗೊಡ್ಡಿ ಅನ್ಬೇಡ, ನಂಗೆ ಏನ್ ತ್ರಾಸ ಆಗ್ತದಂದ್ರ ಈ ಭೂಮಿ ತಾಯಿ ಬಾಯ್ ತೆರೆದು ಸೀತಾವು ನುಂಗ್ದಂಗ ನುಂಗ್ಬಿಡ್ಲಿ ಅನ್ನಿಸ್ತದೆ.
ನಾ ಹಡಿಯಲ್ದೇನೆ ಬಂಜಿ ಆದ್ರಿ, ಇದು ಹಡ್ದು ಬಂಜಿ ಆತ್ರಿ.
ಆ ಆ
ಕರುಳ ಕುಡಿ ಕಣ್ಮುಂದೆ ಚಿವುಟಿ ಹೋಗುವ ಭಾವ, ತಾಯಿಯಲಿ ಕಂಡರು ಎಲ್ಲರೂ ನಿನ್ನ.
ಇದು ಭವರಿ ನೈಜ ಘಟನೆ. ಇದು ಯಾವುದೋ ಪುರಾಣದಿಂದ ಹೆಕ್ಕಿ ತೆಗೆದದ್ದಲ್ಲ, ಬಾಯಿಂದ ಬಾಯಿಗೆ ಬೆಳೆಸಿಕೊಂಡು ಬಂದ ಗಾಳಿ ಸುದ್ದಿ ಅಂತೂ ಅಲ್ಲ. ಇದು ಇತಿಹಾಸದ ಗರ್ಭದಲ್ಲಿ ಮರೆಯಾಗಿ ಕರಗಿ ಹೋದ ಒಂದು ಹೆಣ್ಣಿನ ಕತೆ, ಒಂದು ತಾಯಿಯ ಕತೆ, ನಿಜದ ಭಾರತದ ಕತೆ, ಭಾರತೀಯತೆಯ ಕತೆ, ಭಾರತ ಮಾತೆಯ ಕತೆ. ನಾವು ಅನ್ಕೊಂತೀವಿ ಮೇನ್ ಸ್ಟ್ರೀಮಲ್ಲಿ ಕಾಣುವ ಭಾರತ ಯಾವುದು, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕಾಣುವ ಭಾರತ ಯಾವುದು, ನಮ್ಮ ಕಣ್ಣಿಗೆ ಹಳ್ಳಿಗಳಲ್ಲಿ ಮತ್ತು ನಮ್ಮ ಭಾಗದಲ್ಲಿ ಕಾಣುವ ಭಾರತ ಯಾವುದು. ಸೊ ಭಾರತ ಮೇನ್ ಸ್ಟ್ರೀಮಲ್ಲಿ ಕಾಣ್ತಿದೆಯಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಕಾಣ್ತಿದೆಯಲ್ಲ ಭಾರತ ಅದ, ಅಥವಾ ನನ್ನ ಕಥೆಯಲ್ಲಿ ಬರುವಂಥ ಒಂದು ತಾಯ್ತನದ ಹೃದಯ ಇದೆಯಲ್ಲ, ಆ ಹೃದಯದಲ್ಲಿ ಮಡುಗಟ್ಟಿದ ನೋವಿದೆಯಲ್ಲ, ಆ ನೋವೇ ಭಾರತವ ಅನ್ನುವ ಭಾಳಷ್ಟು ಪ್ರಶ್ನೆಗಳು ಮತ್ತು ಗೊಂದಲಗಳು ನನ್ನೊಳಗಡೆ ಇದ್ದಾವೆ. ಆ ಗೊಂದಲಗಳನ್ನು ಒಂದು ಉತ್ತರ ಕಂಡುಕೊಳ್ಳೋಕ್ಕೆ ಮತ್ತು ಭವರಿಯ ಮನಸ್ಸಲ್ಲಿರ್ತಕ್ಕಂಥ ಮಡುಗಟ್ಟಿದ ನೋವನ್ನು ಎಲ್ಲರೆದುರಿಗೆ ಹಂಚಿಕೊಂಡು ಅವಳ ನೋವನ್ನು ಹಗುರಾಗಿಸಬೇಕು ಮತ್ತು ಅವಳಿಗೊಂದು ಧೈರ್ಯ ಕೊಡಬೇಕು. ಹಾಗಾಗಿ ಇನ್ನು ಮುಂದೆ ಕರ್ನಾಟಕ ರಾಜ್ಯಾದ್ಯಂತ ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರದರ್ಶನ ಮಾಡೋಕ್ಕೆ ಬರ್ತಿದ್ದೀವಿ. ಭವರಿನ ನಿಮ್ಮೂರಿಗೂ ಕರೆಸ್ಕೊಳ್ಳಿ, ಅವಳಿಗೊಂಚೂರು ಬೆನ್ನು ತಟ್ಟಿ, ಅವಳಿಗೊಂದು ಧೈರ್ಯ ತುಂಬಿ. ನಮಸ್ಕಾರ.
ನಿರ್ದೇಶಕರು ಹೇಳಿದಂತೆ ಭವರಿ ನಾಟಕದ ಮೂಲ ಶ್ರೀಮತಿ ಬಿಜೆ ಪಾರ್ವತಿ ಸೋನಾರೆ ಅವರ ಕಥಾ ಸಂಕಲನ. ಬೀದರ್ ಮತ್ತು ವಿಜಯಪುರ ಜಿಲ್ಲೆಯ ಪರಿಸರದ ಮಾನವ ಬದುಕೆ ಅದರ ಅಗಾಧ ಜೀವದ್ರವ್ಯ. ಇವರ ಕತೆಗಳಲ್ಲಿ ಗಂಡು ಹೆಣ್ಣಿನ ಸಂಘರ್ಷ, ಪ್ರೀತಿ ಸೆಳೆತವನ್ನ ಗಾಢವಾಗಿ ತಟ್ಟಿಸುತ್ತೆ. ಇವರ ಕಥಾ ಸಂಕಲನದಲ್ಲಿ ತಂಡ ಆಯ್ಕೆ ಮಾಡಿಕೊಂಡಿರೋದು ನನ್ನೆದೆ ಹಾಲು ವಿಷವಾಯಿತೇಕೆ ಅನ್ನೋ ಕಥೆ. ಈ ಕಥೆಯ ಸ್ಥಾಯಿ ಕೇಂದ್ರ ಹೆಣ್ಣು ಮತ್ತು ಅವಳ ಮೇಲಿನ ಗಂಡಿನ ಹಿಡಿತ, ಜೊತೆಗೆ ಶೋಷಣೆಗೆ ಒಳಪಡಿಸೋದು, ಲೈಂಗಿಕ ವಸ್ತುವಾಗಿ ಅವಳ ಮೇಲೆ ಆಕ್ರಮಿಸೋದು, ಒಟ್ಟು ಮಹಿಳೆಯರ ಮೇಲಿನ ವಿವಿಧ ಸ್ತರಗಳ ಅನ್ಯಾಯಗಳನ್ನ, ಅತ್ಯಾಚಾರಗಳನ್ನ ಇದರ ಲೇಖಕರು ಕಥೆಯಾಗಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷಿತಾ ಅಂತ ಹೇಳ್ಬಿಟ್ಟು, ನಾನು ಮೂಲತಃ ಹಾಸನದವಳು. ಇಲ್ಲಿ ಬ್ಯಾಂಗ್ಳೂರಲ್ಲಿ MA ಓದ್ತಾ ಇದ್ದೀನಿ, ಕನ್ನಡ ಸಾಹಿತ್ಯ. ನಾನು ಇದಕ್ಕಿಂತ ಮುಂಚೆ ಬುದ್ಧನ ಬೆಳಕು ಅಂತ ಹೇಳ್ಬಿಟ್ಟು ನರೇಶ್ ಅವ್ರ ಜೊತೆ ವರ್ಕ್ ಮಾಡಿದ್ದೆ. ಇವಾಗ ಭವರಿ ಅಂತ ಹೇಳ್ಬಿಟ್ಟು ನನಗೆ ಇದರಲ್ಲಿ ಏನಂತಂದರೆ ಈ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಇವಾಗ ಆಗ್ತಿರೋ ಈ ಸಮಾಜದಲ್ಲಿ ಆಗ್ತಿರೋ ಬೆಳವಣಿಗೆಗಳು, ಮಹಿಳೆಯರ ಮೇಲೆ ಆಗ್ತಿರೋ ಲೈಂಗಿಕ ಕಿರುಕುಳಗಳ ಬಗ್ಗೆ ತುಂಬ ಜನ ಹೇಳ್ಕೊಳ್ಳೋದೇ ಇಲ್ಲ. ಇದರಲ್ಲೂ ಹಾಗೆ ಆಗತ್ತೆ. ಅದನ್ನು ಇವರು ತೋರ್ಸೋಕ್ಕೆ ಅಂತ ಹೊರಟರು. ನಾವು ಇದನ್ನು ಫಸ್ಟು ಒಪ್ಕೊಂಡು ಒಂದು ಕಡೆ ರಿಹರ್ಸಲ್ಗೆ ಅಂತ ಹೋಗಿದ್ವಿ. ಅಲ್ಲಿರೋರೊಬ್ರು ನಮಗೆ ಹೇಳಿದ್ರು ಡೈರೆಕ್ಟಾಗಿ, ಇದನ್ನು ತೊಗೊಂಡು ಹೋಗ್ತಿದ್ದಾರೆ ಎಲ್ಲ, ಯಾರು ಇದನ್ನು ಒಪ್ಕೊಳ್ಳೋದೇ ಇಲ್ಲ, ಬಿಟ್ಬಿಟ್ಟು ಬೇರೆ ಕಾನ್ಸೆಪ್ಟ್ ನೋಡಿ ಅಂತ ಹೇಳ್ಬಿಟ್ಟು. ಬಟ್ ನಾವು ತುಂಬ ಧೈರ್ಯವಾಗಿ ಇದನ್ನು ತೊಗೊಂಡು ಹೋಗ್ತಿದ್ದೀವಿ. ಏಕೆ ಅಂತ ಅಂದರೆ ಇವಾಗ ಆಗ್ತಿರೋ ಈ ಸಮಾಜದಲ್ಲಿ ಆಗ್ತಿರೋಂಥ ಮಹಿಳೆಯರ ಮೇಲೆ ಆಗ್ತಿರೋ ಕಿರುಕುಳಗಳ ಬಗ್ಗೆ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ತನ್ನೆದೆಯಲ್ಲಿ ಮಡುಗಟ್ಟಿದ ನೋವನ್ನ ಎಲ್ಲರಿಗೂ ಹೇಳಿ ಹಗುರಾಗಬೇಕೆಂದುಕೊಂಡಿದ್ದಾಳೆ. ಅವಳ ಮನದ ಮಾತುಗಳಿಗೆ ನಾವೆಲ್ಲ ಕಿವಿಯಾಗಬೇಕು, ಆಕೆಯ ಶತಮಾನದ ನೋವಿಗೆ ದನಿಯಾಗಬೇಕು. ಭವರಿಯನ್ನ ನಿಮ್ಮೂರಿಗೆ ಕರೆತರೋಕೆ ಸಿದ್ಧರಾಗಿದ್ದಾರೆ. ಅವಳಿಗೊಂದಿಷ್ಟು ಧೈರ್ಯ ತುಂಬಿ ಕಟುಕರ ಎದೆಯಲ್ಲಿ ಕರುಣೆಯ ಜ್ಯೋತಿ ಬೆಳಗಿಸೋಕೆ ಕಾರಣರಾಗಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.